Adya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ ಶಿವಗಂಗಾರವರಿಗೆ 44ನೇ ಹುಟ್ಟುಹಬ್ಬದ ಸಂಭ್ರಮ. ಈ ಸಂಭ್ರಮವನ್ನು ಚನ್ನಗಿರಿ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಚನ್ನಗಿರಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆಚರಿಸಲಾಯಿತು. ಚನ್ನಗಿರಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ CH Srinivas ನೇತೃತ್ವದಲ್ಲಿ ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, 44ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ 44 ಕೆಜಿ ಯ ಒಂದು ಕೇಕನ್ನು ತಯಾರಿಸಲಾಗಿದ್ದು, ಈ ಕೇಕನ್ನು ದೀಪ ಹಚ್ಚುವ ಮೂಲಕ ಕತ್ತರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಸೇಬೆ ಹಣ್ಣಿನ ಹಾರವನ್ನು ಹಾಕುವ ಮೂಲಕ ಸಂಭ್ರಮಿಸಿದರು. ಹಾಗೆಯೇ ಚನ್ನಗಿರಿ ತಾಲೂಕಿನ ಎಲ್ಲ ಅಧಿಕಾರಿಗಳು ಸಹ ಆಗಮಿಸಿ ಶಾಸಕರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರಿದರು. ಸಂಭ್ರಮದ ವಾತಾವರಣ ಕಾಂಗ್ರೆಸ್ ಕಚೇರಿಯಲ್ಲಿ ಮನೆ ಮಾಡಿದ್ದು, ಈ ಸಂದರ್ಭದಲ್ಲಿ ಚನ್ನಗಿರಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶ್ರೀನಿವಾಸ್ ಸಹ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಹಾಗೆಯೇ ಚನ್ನಗಿರಿ ಪಟ್ಟಣದ ಜಗಜೀವನ್ ರಾಮ್ ಭವನದಲ್ಲಿ ಹಕ್ಕುಪತ್ರಗಳ ವಿತರಣಾ ಕಾರ್ಯಕ್ರಮವನ್ನು ಶಾಸಕ ಬಸವರಾಜ ಶಿವಗಂಗಾ ನೆರವೇರಿಸಿ ಮಾತನಾಡಿದರು. ಹಾಗೆಯೇ ತಾಲೂಕು ಪಂಚಾಯಿತಿ ವತಿಯಿಂದ ನೀಡಲಾಗಿರುವಂತಹ ವಿಕಲಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ಸಹ ವಿತರಿಸಿ ಮಾತನಾಡಿದರು. ಈ ಎಲ್ಲ ಸುದ್ದಿಗಳು ಸಹ ನಿಮ್ಮ ಆದ್ಯ ನ್ಯೂಸ್ನಲ್ಲಿ.
ಬಸವರಾಜರವರ 43 ವಸಂತಗಳನ್ನು ಕಳೆದು 44 ವಸಂತಗಳಿಗೆ ಪಾದಾರ್ಪಣೆಯನ್ನು ಮಾಡಿರ್ತಕ್ಕಂಥ ಯುವ ನಾಯಕರಿಗೆ ಚನ್ನಗಿರಿ ವಿಧಾನಸಭಾ ಕ್ಷೇತ್ರವಲ್ಲದೆ ದಾವಣಗೆರೆ ಹಾಗೂ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಅವರ ಅಭಿಮಾನಿಗಳು ಅವರ ಹುಟ್ಟುಹಬ್ಬದ ಆಚರಣೆಯನ್ನ ಆಚರಣೆ ಮಾಡ್ತಕ್ಕಂಥ ನೀಡಿ ಬಹಳ ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನು ನೀವು ಮಾಡಬೇಕು. ಆ ಶ್ರೇಯಸ್ಸು ಚನ್ನಗಿರಿ ವಿಧಾನಸಭಾ ನಮ್ಮ ಶಾಸಕರ ಕಾರ್ಯವೈಖರಿಯವನ್ನ ಮನವರಿಕೆ ಮಾಡಿಕೊಡಬೇಕು ಅಂತಕ್ಕಂಥ ಮಾತನ್ನ ಸೂಚನೆಯನ್ನ ಮಾಡಿದ್ದಾಗ್ಯೂ ಕೆಲವೊಂದು ಸಣ್ಣ ಪುಟ್ಟ ನ್ಯೂನತೆಗಳಾಗಿರುವುದು. ದಯಮಾಡಿ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಶಿವಗಂಗಾ ಬಸವರಾಜರವರು ಆ ಸಣ್ಣ ಪುಟ್ಟ ಲೋಪಗಳನ್ನ ಮನ್ನಿಸಿ ಮುಂದಿನ ದಿನಗಳಲ್ಲಿ ಆ ರೀತಿಯ ತಪ್ಪುಗಳನ್ನು ಆಗದ ರೀತಿಯಲ್ಲಿ ನಾವು ಸಹ ಜಾಗರೂಕತೆಯನ್ನು ವಹಿಸ್ತೇವೆ ಅಂತಕ್ಕಂಥ ಮಾತನ್ನ ಈ ಸಲ ಚುನಾವಣೆಯಲ್ಲಿ ಇದು ಒಂದು ಐತಿಹಾಸಿಕವಾದಂತಹ ಚುನಾವಣೆ ನಡೀತು. ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ಅಂದ್ರೆ ಇದು ಗಂಡು ಮೆಟ್ಟಿನ ನಾಡು. ಈ ಗಂಡು ಮೆಟ್ಟಿನ ನಾಡಲ್ಲಿ ಚುನಾವಣೆಯನ್ನ ಮಾಡಬೇಕು ಅಂತಂದ್ರೆ ಬಾಯಲ್ಲಿ ಹೇಳೋದಷ್ಟು ಸುಲಭ ಅಲ್ಲ. ನಾನು ಸಹ 6 ವಿಧಾನಸಭಾ ಚುನಾವಣೆಗಳನ್ನ, 5 ಲೋಕಸಭಾ ಚುನಾವಣೆಗಳನ್ನ ಮಾಡಿದ್ದೇನೆ. ಆ ಅನುಭವ ನನಗಿದೆ. ಹೊರಗೆ ನಿಂತು ಎಲ್ಲೋ ಹೇಳ್ತಕ್ಕಂಥದ್ದಲ್ಲ. ಇದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನ ನನ್ನ ಸ್ನೇಹಿತ MP Renukacharya ಅವರು, ಮಾಜಿ ಸಚಿವರು, ಲಾಟ್ರಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ದಯವಿಟ್ಟು ಈ ವೇದಿಕೆಯ ಮೂಲಕ ನಮ್ಮ ಚನ್ನಗಿರಿ ಕ್ಷೇತ್ರದ ಕಾಂಗ್ರೆಸ್ಸಿನವರ ಜನತೆಯ ಮೂಲಕ ನಿಮಗೊಂದು ಎಚ್ಚರಿಕೆಯನ್ನ ಕೊಡ್ತೇನೆ. ಮುಂದಿನ ದಿನಗಳಲ್ಲಿ ಲಾಟ್ರಿ ಅಂತಕ್ಕಂಥ ಪದವನ್ನು ಹೇಳಬೇಡಿ. ನಾವು ಎಲ್ಲರೂ ಕಾರ್ಯಕರ್ತರು, ಮುಖಂಡರು, ಚುನಾಯಿತ ಪ್ರತಿನಿಧಿಗಳು, ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಚಿತ್ತಾಚಿತ್ತಿ ಚುನಾವಣೆಯನ್ನ ಮಾಡಿದ್ದೇವೆ. ಲಾಟ್ರಿ ಚುನಾವಣೆ ಮಾಡ್ತಕ್ಕಂಥದ್ದು ನಿಮಗೆ ಹೊರತು ನಮ್ಮ ಚನ್ನಗಿರಿ ಕ್ಷೇತ್ರಕ್ಕೆ ಅನಿವಾರ್ಯ ಅಲ್ಲ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ನನ್ನ ಸ್ನೇಹಿತ ಮಾಜಿ ಸಚಿವ ರೇಣುಕಾಚಾರ್ಯ ಅವರಿಗೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಸಣ್ಣ ಪುಟ್ಟ ಲೋಪಗಳಿರ್ಬೋದು, ತಿದ್ದಲಿಕ್ಕೆ ನಾವಿದ್ದೀವಿ. ನಮ್ಮ ಪಾರ್ಟಿ ಅದು ತಿದ್ದಿಸ್ಕೊಳ್ಳೋಕೆ ಬೇರೆಯವ್ರ ಕಡೆಯಿಂದ ಹೇಳಿಸ್ಕೊಳ್ತಕ್ಕಂಥ ಅವಶ್ಯಕತೆ ನಮಗಿಲ್ಲ ಅಂತಕ್ಕಂಥ ಮಾತನ್ನು ಸಹ ನಮ್ಮ ವಿರೋಧಿಗಳಿಗೆ ಇವತ್ತು ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾನು ಒಂದು ಎಚ್ಚರಿಕೆಯನ್ನ ಕೊಡ್ತೇನೆ. ಇದೇ ರೀತಿ ಮುಂದುವರೆದರೆ ಈಗಾಗಲೇ ಹೊಸದುರ್ಗ ಭಾಗದಲ್ಲಿ ಗೋವಿಂದಪ್ಪನವರು ಎದ್ದಿದ್ದಾರೆ, ನಾವು ಸಹ ಮಕ್ಕಳಲ್ಲೇ ಎದ್ದೇಳಬೇಕಾಗ್ತದೆ, ಪಕ್ಕದಲ್ಲಿ ಮಾಯ್ಕೊಂಡವರು ಎದ್ದೇಳ್ತಾರೆ. ಮುಂದಿನ ಚುನಾವಣೆಗೆ ನೀವು ಹೊನ್ನಾಳಿಯಲ್ಲಿ ನೀವೇ ಲಾಟ್ರಿ ಹಾಕಿಕೊಂಡು ಒದ್ದಾಡಬೇಕಾಗ್ತದೆ. ಮೈಮೇಲೆ ಎಚ್ಚರಿಕೆ ಇರಲಿ. ಏಕೆಂದ್ರೆ ನಾವೆಲ್ಲ ಜೊತೆಗೆ ಸಂಘಟನೆ ಬೆಳೆದವರು, ರೇಣುಕಾಚಾರ್ಯ, ನಾನು, CT Ravi, Arvind Limbavali, MP Kumaraswamy, ನಾವೆಲ್ಲ ಜೊತೆಗೆ ಬೆಳೆದಂತವ್ರು. ನಮ್ಮ ಹುಡುಗನ ಜಾಡು ನನಗೆ ಗೊತ್ತಿದೆ. ಹಾಗಾಗಿ ನಾನೇನ್ ಸಣ್ಣ ಮೂಲೆ ಹೇಳೋದಲ್ಲ, ನೇರ ನೇರ ಹೇಳ್ತಕ್ಕಂಥವೇ. ಇದೇ ವಿಚಾರ ಏನಾದ್ರು ಧೈರ್ಯ ಇದ್ರೆ ಹೊನ್ನಾಳಿಗೆ ಬಂದು ಹೇಳಿ ಅಂತ ಹೇಳಿದ್ರೆ ಅಲ್ಲಿಗೂ ಬಂದು ಹೇಳೋದೇ ನಾನು. ನಿಮ್ ಮನೆ ಹತ್ರ ಬಂದು ಹೇಳಪ್ಪ ಅಂತಂದ್ರೆ ನಿಮ್ಮ ಮನೆಗೂ ಬರೋಣ ನಾನು. ಇದು ಯಾರೇ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ತೇಜೋವಧೆಗೆ ಪ್ರಯತ್ನವನ್ನ ಮಾಡಬಾರ್ದು ಅಂತಕ್ಕಂಥ ವಿಚಾರವನ್ನ ಈ ವೇದಿಕೆ ಮೂಲಕ ಎಲ್ಲರಿಗೂ ನಾನು ಮನವರಿಕೆಯನ್ನು ಮಾಡಿಕೊಡ್ತೀನಿ. ಇನ್ನ ಎರಡನೇದು, ಈ 2 ವರ್ಷದ ಆಡಳಿತದಲ್ಲಿ ಕರ್ನಾಟಕ ಘನ ಸರ್ಕಾರದಲ್ಲಿ ಘನವೆತ್ತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಅವರ ಮಾರ್ಗದರ್ಶನದಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ 5 ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿಗೆ, ಎಲ್ಲ ಫಲಾನುಭವಿಗಳಿಗೂ ಹಣ ಮತ್ತು ಅಕ್ಕಿ ವಿದ್ಯಾವಂತ ಯುವಕರಿಗೆ ಎಲ್ಲ ತಲುಪ್ತಾ ಇದೆ. ಹಾಗೆಯೇ ಸುಮಾರು 62 ಕೋಟಿ ರೂಪಾಯಿಗಳ ಕಾಮಗಾರಿಗಳು ಸಹ ಈ 2 ವರ್ಷದಲ್ಲಿ ನಡೀತಾ ಇದೆ. ಹಾಗಾಗಿ ಎಲ್ಲ ಕೆಲಸಗಳನ್ನ ಚುರುಕು ಮುಟ್ಟಿಸಲಿಕ್ಕೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕಾರ್ಯತಂತ್ರಗಳನ್ನ ಜೋಡಣೆ ಮಾಡಿದರೆ ಶಾಸಕರುಗಳಿಗೆ ಅನುದಾನವನ್ನು ಕೊಡ್ತೀವಿ ಅಂತ ಹೇಳಿದರೆ ಗ್ಯಾರಂಟಿ ಯೋಜನೆಗಳ ಕಡೆಯಿಂದ ಅಭಿವೃದ್ಧಿಯಲ್ಲಿ ಸ್ವಲ್ಪ ಕುಂಠಿತ ಆಗಿರಬಹುದೇ ಹೊರತು ಅತಿ ಹೆಚ್ಚು ಏನು ಕುಂಠಿತ ಆಗಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಯ ಕಡೆಗೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಹಾಗೆಯೇ 44 ವರ್ಷದ ಒಬ್ಬ ಚಿಕ್ಕ ವಯಸ್ಸಿನ ಒಬ್ಬ ಶಾಸಕನಾಗಿ ವಿಧಾನಸಭೆಯಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸತಕ್ಕಂಥ ಶಿವಗಂಗಾ ಬಸವರಾಜ್ ಅವರಿಗೆ ಆ ಭಗವಂತ ಆರೋಗ್ಯ, ಆಯಸ್ಸು, ಸಕಲೈಶ್ವರ್ಯಗಳನ್ನ ಕೊಡಲಿ. ಹಾಗೆ ಸಣ್ಣ ಪುಟ್ಟ ವಿಚಾರಗಳನ್ನ ದೊಡ್ಡದು ಮಾಡದೆ ಅವೆಲ್ಲವನ್ನು ಜೀರ್ಣಿಸ್ಕೊಳ್ತಕ್ಕಂಥ ಶಕ್ತಿಯನ್ನ ಆ ವೆಂಕಟರಮಣ ಅವರಿಗೆ ಕರುಣಿಸಲಿ ಅಂತೇಳಿ ನಾನು ನಿಮ್ಮೆಲ್ಲರ ಪರವಾಗಿ ಆಶಿಸ್ತಾ, ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳ ಜೊತೆಗೆ ನಾಳೆ ಅವರು ವಿದೇಶಿ ಪ್ರವಾಸ ಹೋಗ್ತಾರೆ ಕುಟುಂಬ ಸಮೇತರಾಗಿ. ಆ ಪ್ರವಾಸ ಸುಖಮಯವಾಗಲಿ, ಸುಖವಾಗಿ ನೀವು ಪ್ರವಾಸವನ್ನು ಮುಗಿಸ್ಕೊಂಡು ಕುಟುಂಬ ಸಮೇತರಾಗಿ ಮತ್ತೆ ಬಂದು ಕ್ಷೇತ್ರದ ಅಭಿವೃದ್ಧಿ ಕಡೆಗೆ ನೀವು ಗಮನವನ್ನ ಕೊಡಿ. ನಾವೆಲ್ಲರೂ ಸಹ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಗೆ ಇರ್ತೇವೆ. ಸಣ್ಣ ಪುಟ್ಟ ಲೋಪಗಳನ್ನ ತಿದ್ಕೊಂಡು ಮುಂದೆ ಅಭಿವೃದ್ಧಿಯ ಕಡೆಗೆ ನಾವು ನೀವೆಲ್ಲರೂ ಸಾಗೋಣ. ಈ ಕ್ಷೇತ್ರವನ್ನ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡೋಣ ಅಂತಕ್ಕಂಥ ಒಂದು ದೃಢ ನಿಲುವನ್ನ, ಒಂದು ಆಶಯವನ್ನ, ಭರವಸೆಯನ್ನ ಅವರಿಗೆ ನೀಡ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ
ಎಲ್ಲರೂ ಕೋರ್ಕೊಳ್ತಾ ಇದ್ದೀನಿ. ದಯಮಾಡಿ ಫಲಾನುಭವಿಗಳು, ಸಾರ್ವಜನಿಕರು ಒಳಗಡೆ ಬನ್ನಿ. ಬೇಕಾದ ಪಾರ್ಸಲ್ ವ್ಯವಸ್ಥೆ ಇದೆ. ದಯಮಾಡಿ ಎಲ್ಲರೂ ಆಸೀನರಾಗಬೇಕಂತ ಕೋರ್ಕೊಳ್ತಾ ಇದ್ದೀನಿ. ದಯಮಾಡಿ.
ಅರ್ಜಿ ಹಾಕ್ಮೇಲೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ನಿಮ್ ಸೆಲ್ಫ್ ರಿಜಿಸ್ಟರ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಬೇರೆ ಮಿಸ್ ಆಗ್ಬಿಡುತ್ತೆ. ಅವೆಲ್ಲ ಉಪಯೋಗ ಪಡಿಸ್ಕೊಂತಾರೆ. ಕೇಳಿಸ್ಕೊಳ್ರಿ ಹೇಳದ. ಏ ಗಲಾಟೆ ಮಾಡ್ಬೇಡಿರಪ್ಪ ಅಮ್ಮ, ಕೇಳಿಸ್ಕೊಳ್ರಿ.
ಇದನ್ನ ಇಮಿಡಿಯೇಟ್ ನಿಂಗಣ್ಣ, ನೀನು ಜವಾಬ್ದಾರಿ ತಗೊಂಡು ಪುರಸಭೆಯಲ್ಲಿ ಈ ಸೊತ್ತು ರೆಡಿ ಮಾಡಿಸು 2-3 ದಿನದೊಳಗೆ. ಅದು ಯಾಕೆಂದ್ರೆ ಪಾಪ ಗೊತ್ತಾಗಲ್ಲ, ಯಾರು ಮಿಸ್ಆಪರೇಟ್ ಮಾಡಿ ಏನಾದ್ರು ಹೋಗಿ ರಿಜಿಸ್ಟರ್ ಆಫೀಸಲ್ಲಿ ಸೈನ್ ಮಾಡಿದ್ರೆ, ನೀವೇನಾದ್ರು ಹೋಗಿ ರಿಜಿಸ್ಟರ್ ಆಫೀಸಿಗೆ ತಗೊಂಡು ಸೈನ್ ಮಾಡ್ಕೊಂಡು ಅವ್ರಿಗೆ ಹೋಗ್ಬಿಡ್ತದೆ. ನಿಂಗಣ್ಣನ ಹಿಡ್ಕೊಂಡು ನೀಟಾಗಿ ಸಬ್ ರಿಜಿಸ್ಟರ್ ಆಫೀಸಿಗೆ ಸೆಲ್ಫ್ ರಿಜಿಸ್ಟರ್ ಮಾಡಿಸ್ರಿ. ಅದು ಬರ್ತದೆ ಹೆಂಗೆ ಅಂತ ನಿಂಗಣ್ಣ ಹೇಳ್ತಾನೆ. ಇಲ್ಲ ಅಂದ್ರೆ ಯಾರು ಬೇರೆ ಮಾಡಿಸಿ ಅಂದ್ಮೇಲೆ ಮತ್ತೆ ಬಂದು ನನ್ನ ಹತ್ರ ಹೇಳ್ಬೇಡಿ. ಎಲ್ಲ ಬಂದಿದೆ. ತಾವೆಲ್ಲ ಏನು ಆಶೀರ್ವಾದ ಮಾಡಿ ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿದ್ರೆ, ಜೊತೆಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರನ ಬರೋ ನಿಟ್ಟಿನಲ್ಲಿ ತಾವೇನು ಆಯ್ಕೆ ಮಾಡ್ಕೊಂಡಿದ್ರೆ, ತಮ್ಮ ಮತಗಳು ಎಲ್ಲೂ ಸಹ ವೇಸ್ಟ್ ಆಗಬಾರ್ದು, ಪೋಲಾಗಬಾರ್ದು ಅನ್ನೋ ಉದ್ದೇಶದಿಂದ ನಾವೇನು ಐದು ಗ್ಯಾರಂಟಿಗಳನ್ನ ನುಡಿದಂತೆ ನಡೆದು ಇವಾಗೆಲ್ಲ ಐದು ಗ್ಯಾರಂಟಿ ಕೊಟ್ಟಿದ್ದೀವಿ. 2000 ಬರ್ತೈತಲ್ಲಮ್ಮ? 2000, 2000 ರೂಪಾಯಿ ಕೊಡೋದಿರ್ಬೋದು, ಅಕ್ಕಿ ಇರ್ಬೋದು, ಅಷ್ಟೇ ಅಲ್ಲ, ಯುವಕರಿಗೆ ಉದ್ಯೋಗ. ತಾವೇನು ಸುಮಾರು ನಿಗಣ ಎಷ್ಟು ವರ್ಷದಿಂದ ಇದ್ದಾರೆ? 40.